ಮೂಲ ಒಂದು ಸತ್ಯ ತಿಳಿಬೇಕೆಲ್ರಿಗೂ. ಏನಪ್ಪಾ ಅಂತಂದ್ರೆ, ನಾವು ಆತ್ಮದ ಸ್ವರೂಪನ ಅರ್ಥ ಮಾಡ್ಕೋಬೇಕು. ಆತ್ಮದ ಸ್ವರೂಪ ಅರ್ಥ ಆದ್ರೆ ಆತ್ಮದ ಗುರಿ ಅಥವಾ ನಮ್ಮ ಗುರಿ, ಈ ಜನ್ಮದ ಗುರಿ ಗೊತ್ತಾಗತ್ತೆ. ವಿಷಯನೇ ಚೆನ್ನಾಗಿದೆ. ಆತ್ಮದ ಸ್ವರೂಪ ತಿಳಿದ್ರೆ ನಮಗೆ ಆತ್ಮದ ಗುರಿ ಗೊತ್ತಾಗುತ್ತೆ ಅಂತ. ಇದನ್ನ ನಾವು ಇನ್ನೂ ಡೀಟೇಲ್ಡ್ ಆಗಿ ತಿಳ್ಕೊಳ್ಳೋಣ. ಏನು ಫಸ್ಟ್ ಆತ್ಮ? ಫಸ್ಟು ನಾವು ಧ್ಯಾನಕ್ಕೆ ಬಂದ್ಮೇಲೆ ಏನ್ ಅರ್ಥ ಮಾಡ್ಕೊಂತೀವಿ? ನಾವು ವಿಚಿತ್ರ ವಿಚಿತ್ರ ಪ್ರಶ್ನೆಗಳಿಗೋ ಸಮಸ್ಯೆಗಳಿಗೋ ಧ್ಯಾನಕ್ಕೆ ಬರ್ತೀವಿ. ಧ್ಯಾನಕ್ಕೆ ಬಂದ್ಮೇಲೆ ನಾವು ಆ ಸಮಸ್ಯೆಗಳು ಹೋಗುತ್ತೆ, ಸಮಸ್ಯೆಗಳು ಹೋಗಿ ಹಾಗೆ ಧ್ಯಾನ ಮುಂದುವರಿಸ್ತೀವಿ. ಮುಂದುವರಿಸಿದಾಗ ನಮಗಿನ್ನೂ ಆಧ್ಯಾತ್ಮಿಕತೆಯಲ್ಲಿ ಇನ್ನೂ ಹೆಚ್ಚು ಇಂಟ್ರೆಸ್ಟ್ ಬರುತ್ತೆ. ಏನು ವಿಷಯ ಅಂದ್ರೆ, ನಮಗೆ ಧ್ಯಾನ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಆನಂದವಾಗಿರಕ್ ಪ್ರಾರಂಭ ಆಗುತ್ತೆ. ಅದು ಎಲ್ಲೆಲ್ಲೋ ಇರ್ತಕ್ಕಂಥ ಒಂದು ಸಂತೋಷ, ಆನಂದ ಸಿಗ್ತಾ ಇರುತ್ತೆ, ಅದಕ್ಕೆ ಕಾರಣನೇ ಇರಲ್ಲ. ಸೊ ಯಾವಾಗ ಆ ಆನಂದ ಪ್ರಾರಂಭ ಆಗುತ್ತೆ, ನಮ್ಗೆ ಇನ್ನೂ ಪ್ರಶ್ನೆಗಳು ಶುರುವಾಗುತ್ತೆ. ಓಕೆ, ಸೊ ನನ್ನ ಸಮಸ್ಯೆ ಬಗೆಹರಿತು, ನಾನು ದೇಹಪರವಾಗಿ ಸದೃಢ ಆದೆ, ಅಥವಾ ಮನಸ್ಸಿನಲ್ಲಿ ಆಲೋಚನೆಗಳು ಕಡಿಮೆ ಆದವು, ಮನಸ್ಸು ಶಾಂತ ಆಯ್ತು, ನನ್ನ ವಿವೇಕ ಕೂಡ ಜಾಸ್ತಿ ಆಯ್ತು, ಇದೆಲ್ಲ ಬದಲಾವಣೆ ಆಯ್ತು, ಇದೆಲ್ಲ ಸರಿ, ನಾನು ಯಾಕೆ ಬಂದೆ ಭೂಮಿಗೆ, ನಾನು ಯಾರು, ನಾನು ಈ ದೇಹ ಒಂದಿನ ಬಿಡ್ತೀನಿ, ನಾನೇನೋ ಆಲೋಚನೆ ಮಾಡ್ತಿದ್ದೀನಿ, ಈ ಆಲೋಚನೆಗಳು ಕೂಡ ಒಂದಿನ ನಿಂತ್ಕಂತವೆ ಈ ಮನಸ್ಸಿಂದ. ಯಾಕೆ ಮನಸ್ಸು ಕೂಡ ಇಲ್ಲೇ ಬಿಟ್ಟೋಗ್ತೀವಿ ನಾವು, ಕ್ಯಾರಿ ಮಾಡಲ್ಲ. ಬುದ್ಧಿಪರವಾಗಿ ಅದು ಹೆಚ್ಚು, ಇದು ಕಡಿಮೆ, ಅದು ತಪ್ಪು, ಇದು ಸರಿ, ಇದು ಕೂಡ ಕ್ಷಣಿಕ ಅಂತ ಗೊತ್ತಾಗುತ್ತೆ. ಒಂದ್ ಸ್ವಲ್ಪ ದಿನ ಹೋದ್ಮೇಲೆ ಧ್ಯಾನದ ಅನುಭವ ಆಗ್ತಾ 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 ಗೊತ್ತಾಗುತ್ತೆ. ಗೊತ್ತಾದ್ಮೇಲೆ ನಾವು ಇನ್ನೂ ಅದನ್ನ ಜಾಸ್ತಿ ಡೀಟೇಲ್ ಆಗಿ ತಿಳ್ಕೊಬೇಕಂತ ಏನ್ ಮಾಡ್ತೀವಿ, ನಾನು ಯಾರು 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 ಅಂತ ಪ್ರಶ್ನೆ ಶುರುವಾಗುತ್ತೆ ಅಲ್ವಾ? ಸೊ ನಮಗೆ ಹಾಗೆ ಧ್ಯಾನ ಮುಂದುವರ್ಸ್ತಾ ಮುಂದುವರ್ಸ್ತಾ ಈ ಸತ್ಸಂಗಗಳು ಕೇಳ್ತಾ ನಮ್ಮ ಧ್ಯಾನ ಅನುಭವದ ಮುಖಾಂತರ ನಮ್ಗೆ ಗೊತ್ತಾಗುತ್ತೆ, ನಾನು ಚೈತನ್ಯ, ನಾನು ಆತ್ಮ ಪದಾರ್ಥ ಅಂತ ಗೊತ್ತಾಗುತ್ತೆ. ಸೊ ಈ ವಿಷಯ ತಿಳ್ಕೋಬೇಕು. ಈ ವಿಷಯ ತಿಳಿದಾಗ ಏನಾಗುತ್ತೆ, ಆನಂದ ಅಂತಕ್ಕಂಥದ್ದು ಎಷ್ಟೋ ಜಾಸ್ತಿ ಆಗುತ್ತೆ, ನಮ್ಮ ಗುರಿಗಳು ಗೊತ್ತಾಗ್ತವೆ. ಆತ್ಮದ ಸ್ವರೂಪ ಅಂತ ಹೇಳ್ತೀನಿ. ಆತ್ಮ ಸ್ವರೂಪ ಅಂದ್ರೆ ಏನು? ಆತ್ಮದ ಸ್ವರೂಪ ಅಂದ್ರೆ ಏನು? ಅದು ಚೈತನ್ಯ, ಯಾವತ್ತಿರ್ತಕ್ಕಂಥದ್ದು. ಆತ್ಮಕ್ಕೆ ಆ ಕೊನೆನೇ ಇಲ್ಲ, ಆತ್ಮಕ್ಕೆ ಸಾವನದಿಲ್ಲ, ಹುಟ್ಟು ಇಲ್ಲ, ಸಾವು ಇಲ್ಲ, ಅದು ಯಾವತ್ತಿರ್ತಕ್ಕಂಥದ್ದು. ಮತ್ತೆ ಮತ್ತೆ ಜನ್ಮ ಯಾಕೆ ತಗೊಳತ್ತೆ ಅಂದ್ರೆ ಅನುಭವಕ್ಕೋಸ್ಕರ ತಗೊಳತ್ತೆ. ನಾನು ಈ ಜನ್ಮ ಸಂಸಾರದಲ್ಲಿದ್ದೆ, ಇನ್ನೊಂದು ಜನ್ಮ ಯಾವುದೋ ರಾಜನ ಹತ್ರ ಇದ್ದೆ, ಒಬ್ಬ ಏನೋ ಯೋಧ ಆಗಿದ್ದೆ, ಸೈನಿಕ ಆಗಿದ್ದೆ, ಟೀಚರ್ ಆಗಿದ್ದೆ, ಇಂಜಿನಿಯರ್ ಆಗಿದ್ದೆ, ಡಾಕ್ಟರ್ ಆಗಿದ್ದೆ, ಇನ್ಯಾವ ಪಂಡಿತ ಆಗಿದ್ದೆ, ವಿಚಿತ್ರ ವಿಚಿತ್ರ ಅನುಭವಗಳು. ನಾನು ಈ ಜನ್ಮ ನಾನು ಇಂಜಿನಿಯರ್ ಆಗಿನೋ, ಈ ಸಂಸಾರ ಬೇಕು, ಈ ಮಕ್ಕಳು ಬೇಕು, ಈ ವೈಫ್ ಬೇಕು, ಈ ತರ ಕಂಡೀಷನ್ಸ್ ಬೇಕು ಅಂತ ಆ ಅನುಭವಕ್ಕೋಸ್ಕರ ಬರ್ತೀನಿ. ಅದು ಪ್ರಾಪಂಚಿಕ ಅನುಭವ. ಅದಾದ್ಮೇಲೆ ಆಧ್ಯಾತ್ಮಿಕವಾಗಿ ನಾವು ಯಾವಾಗ ಆತ್ಮ ಅಂತ ತಿಳ್ಕೊಂತೀವಿ, ಧ್ಯಾನ ಮಾಡಿ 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 ಆತ್ಮ ಅಂತ ತಿಳ್ಕೊಂತೀವಿ, ಆತ್ಮ ಪರವಾದ ಒಂದು ನಮಗೆ ಈ ಒಂದು ಗುರಿಗಳು ಗೊತ್ತಾಗ್ತಾ ಹೋಗ್ತವೆ ಆತ್ಮ ಸ್ವರೂಪ ಗೊತ್ತಾದ್ರೆ. ಈ ಅನುಭವ ಒಂದಾಯ್ತು. ಅದಾದ್ಮೇಲೆ ಇನ್ನೇನ್ ಅರ್ಥ ಮಾಡ್ಕೊಂತೀವಿ, ನನಗೆ ಸಾವಿಲ್ಲ ಅಂತ ಗೊತ್ತಾಗುತ್ತೆ, ನನ್ನ ಒಂದು ಕೆಪಾಸಿಟಿಗೆ ಲಿಮಿಟ್ ಇಲ್ಲ ಅಂತ ಗೊತ್ತಾಗುತ್ತೆ, ನನ್ನೊಳಗಡೆನೆ ಇಡೀ ಬ್ರಹ್ಮಾಂಡ ಇದೆ ಅಂತ ಗೊತ್ತಾಗುತ್ತೆ. ಮಾಡ್ತಾ ಮಾಡ್ತಾ ಸಾಧನೆ, ನಾನು ಯಾರಿಗೂ ಕಡಿಮೆ ಇಲ್ಲ, ನನಗಿಂತೂ ನಾನೊಬ್ನೇ ಸ್ಪೆಷಲ್ ಅಲ್ಲ, ಎಲ್ಲರೂ ಕೂಡ ಸ್ಪೆಷಲ್ಲು. ನಾನೂ ಕಡಿಮೆ ಅಲ್ಲ, ಯಾರೂ ಕಡಿಮೆ ಇಲ್ಲ, ನಾನು ಜಾಸ್ತಿ ಅಲ್ಲ, ಯಾರೂ ಜಾಸ್ತಿ ಅಲ್ಲ ಅಂತ ಗೊತ್ತಾಗುತ್ತೆ. ಪ್ರತಿಯೊಂದು ಪರ್ಸನ್ಗೂ, ಪ್ರತಿಯೊಂದು ಆತ್ಮಕ್ಕೂ ಅನ್ಲಿಮಿಟೆಡ್ ಕೆಪಾಸಿಟೀಸ್ಗಳಿದೆ ಅಂತ ಗೊತ್ತಾಗುತ್ತೆ. ಎಲ್ರಿಗೂ ಗೊತ್ತಾಗುತ್ತೆ, ಎಲ್ರಿಗೂ ಧ್ಯಾನ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ, ಎಲ್ರಲ್ಲೂ ಆ ಶಕ್ತಿ ಇದೆ ಅಂತ ಕೂಡ ಅನುಭವಪೂರ್ವಕ ಗೊತ್ತಾಗುತ್ತೆ. ಅನುಭವ ಇಂಪಾರ್ಟೆಂಟ್, ಥಿಯರಿ ಅಲ್ಲ. ಸೊ ಈ ಆತ್ಮದ ಸ್ವರೂಪ ಗೊತ್ತಾಗ್ತಾ ಗೊತ್ತಾಗ್ತಾ ಹೋಗುತ್ತೆ. ನಮಗೆ ಗೊತ್ತಾಯ್ತು ನನ್ನಲ್ಲಿ ಅಗಾಧವಾದ ಶಕ್ತಿ ಇದೆ, ನನ್ನೊಳಗಡೆ ಬ್ರಹ್ಮಾಂಡ ಇದೆ ಅಂತ ಗೊತ್ತಾಗ್ತಾ ಏನಾಗುತ್ತೆ, ಓಕೆ ಇದೆಲ್ಲ ಗೊತ್ತಾಯ್ತು, ಇದು ಯಾಕೆ ಇದು ತಿಳ್ಕೊಂಡೆ ನಾನು, ಇದರ ಒಂದು ಉದ್ದೇಶ ಏನು, ಯಾಕೆ ಈ ವಿಷಯಗಳೆಲ್ಲ ಗೊತ್ತಾದವು ನನಗೆ, ಇದ್ರ ಒಂದು ನೆಕ್ಸ್ಟ್ ಪರ್ಪಸ್ ಏನು, ಪ್ರತಿಯೊಂದು ಕಾರಣಕ್ಕೆ ಸಂಬಂಧ ಇದ್ದೇ ಇರುತ್ತೆ ಅಲ್ವಾ. ಏನೇ ವಿಷಯ ಗೊತ್ತಾದ್ರೂ ಅದಕ್ಕೆ ತಕ್ಕಂತ ಒಂದು ಉದ್ದೇಶ ಇದ್ದೇ ಇರುತ್ತೆ, ಪ್ರತಿ ಆತ್ಮಕ್ಕೂ ಇರುತ್ತೆ. ನಾವು ಎಲ್ಲರೂ ಇವಾಗ ಪತ್ರಿಜಿ ಅಂತ ಒಂದು ಮಹಾ ಗುರು ಹತ್ರ ಬಂದಿದ್ದೀವಿ. ಯಾಕೆ ಬಂದ್ವಿ ಈ ಗುರು ಹತ್ರ, ಯಾಕೆ ಬಂದ್ವಿ ಈ ಧ್ಯಾನಕ್ಕೆ, ಯಾಕೆ ಬಂದ್ವಿ ಆನಾಪಾನಸತಿ ಅಂತಕ್ಕಂಥ ಒಂದು ಶ್ರೇಷ್ಠವಾದ ವಿದ್ಯೆಗೆ ಯಾಕೆ ಬಂದ್ವಿ, ಬೇರೆ ಸೊಸೈಟಿ ಯಾಕೆ ಹೋಗ್ಲಿಲ್ಲ, ಅಲ್ಲಿ ಯಾಕೆ ನಮ್ಗೆ ಸರಿ ಅನ್ಸ್ಲಿಲ್ಲ, ಅಲ್ಲಿ ತಪ್ಪಿದೆ ಅಂತ ಹೇಗ್ ಗೊತ್ತಾಯ್ತು ನಮ್ಗೆ, ಇಲ್ಲಿ ಸರಿ ಇದೆ ಅಂತ ಹೇಗ್ ಗೊತ್ತಾಯ್ತು? ಅಥವಾ ನಮಗೆ ಕೆಲವೊಂದು ಅಟ್ರಾಕ್ಟ್ ಆಗಲ್ಲ, ಇಷ್ಟನೇ ಆಗಲ್ಲ, ಕೆಲವೊಂದು ಪರಿಸ್ಥಿತಿಗಳು, ಕೆಲವೊಂದು ಗುರು ಇಷ್ಟ ಆಗಲ್ಲ, ಯಾಕೆ, ಏನು ರೀಸನ್ ಏನು, ಇದೆಲ್ಲ ವಿಷಯ ಗೊತ್ತಾಗ್ತಾ ಹೋಗುತ್ತೆ ಮಾಸ್ಟರ್ಸ್. ಯಾವಾಗ ನಾವು ಧ್ಯಾನ ಸಾಧನೆ ಮಾಡ್ತಾ ಮಾಡ್ತೀವಿ, ಇದೇ ಗುರಿ. ಈ ವಿಷಯ ಯಾವಾಗ ಗೊತ್ತಾಯ್ತು, ನನ್ನ ಪರ್ಪಸ್ ನನಗೆ ಗೊತ್ತಾಗುತ್ತೆ, ನಾನು ಯಾಕೆ ಬಂದೆ ಭೂಮಿಗೆ, ಈ ಸಂಸಾರ ಆಗ್ಬೇಕು, ಈ ಪರಿಸ್ಥಿತಿ ಆಗ್ಬೇಕು, ಈ ಊರಲ್ಲಿ ಯಾಕೆ ಹುಟ್ಟಿದೆ ನಾನು, ಬೇರೆಲ್ಲೋ ಒಂದು ಹುಟ್ಟಿ ಇಲ್ಲಿ ಯಾಕೆ ಕೆಲಸ ಮಾಡ್ತಿದ್ದೀನಿ ನಾನು, ಸೊ ಇದೇ ಗುರಿ. ನಾನು ಯಾಕೆ ಎಲ್ಲರೂ ಸಸ್ಯಾಹಾರಿ ಆಗ್ಬೇಕಂತ ಬಯಸ್ತಿದ್ದೀನಿ? ಮಾಂಸ ಒಂದು ಹಿಂಸೆ ನೋಡೋದು ನನಗೆ ಯಾಕೆ ತಡ್ಕೊಳಕ್ ಆಗ್ತಿಲ್ಲ, ದುಃಖ ಆಗ್ತಿದೆ, ಯಾಕೆ ದುಃಖ ಆಗ್ತಿದೆ? ಬೇರೆಯವ್ರಿಗೆ ಯಾಕೆ ದುಃಖ ಆಗ್ತಿಲ್ಲ, ನನಗೆ ಯಾಕೆ ದುಃಖ ಆಗ್ತಿದೆ? ಆ ವಿವೇಕ ಎಲ್ಲಿಂದ ಬಂತು ನನಗೆ? ಆ ವಿವೇಕ ಯಾಕೆ ಬಂತು? ಆ ವಿವೇಕದ ಕಾರಣ ಏನು? ಆ ವಿವೇಕದಿಂದ ನಾನು ಏನು ಮಾಡ್ತೀನಿ ಮುಂದೆ ಅಲ್ವಾ ಮಾಸ್ಟರ್ಸ್? ಸೊ ಈ ತರ ನಮಗೆ ಪ್ರಶ್ನೆಗಳು ಉದ್ಭವ ಆಗ್ತವೆ. ಪ್ರಶ್ನೆಗಳು ಉದ್ಭವ ಆದಾಗ ಏನ್ ಮಾಡ್ತೀವಿ ನಾವು? ಆ ಒಂದು ಗುರಿಗಾಗಿ ನಾವು ಸಾಧನೆ ಮಾಡ್ತೀವಿ. ಏನಪ್ಪಾ ಸಾಧನೆ ಅಂದ್ರೆ ಒಂದು ಸರಿಯಾದ ಅಖಂಡ ಸಾಧನೆಗೆ ಎಳಿತೀವಿ ನಾವು, ಧ್ಯಾನ ಸಾಧನೆಗೆ ಎಳಿತೀವಿ, ರಿಸರ್ಚ್ ಮಾಡಕ್ ಶುರು ಮಾಡ್ತೀವಿ. ಯಾಕೆ ಬರ್ತಿದೆ ಈ ಪ್ರಶ್ನೆ ನಮಗೆ? ನನಗೂ ಬಂತು ಪ್ರಶ್ನೆಗಳು. ಪಿರಮಿಡ್ ವ್ಯಾಲಿನಲ್ಲಿ ನಾನು ಧ್ಯಾನ ಮಾಡಿ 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 ಸಾಕನ್ನಿಸ್ತು ಧ್ಯಾನ, ನನಗೆ ಬೇಕಾದ್ದೆಲ್ಲ ತಿಳಿತು ಅನ್ನಿಸ್ತು. ನೆಕ್ಸ್ಟ್ ಏನಪ್ಪಾ ಅಂತೇಳಿ ಕ್ವಶನ್ ಬಂದಾಗ ನನಗೆ ಅನ್ಸಿದ್ದೇನು, ಒಳಗಡೆ ಇಂಟ್ಯೂಷನ್ ಒಂದು ಮೆಸೇಜ್ ಬಂದಿದ್ದೇನು, ನಾನು ಈ ವಿಷಯನ ಎಲ್ರಿಗೂ ಹೇಳ್ಕೊಡ್ಬೇಕು, ಧ್ಯಾನ ಪ್ರಚಾರ ಮಾಡ್ಬೇಕು, ಅದೇ ನನ್ನ ಪರ್ಪಸ್ ಅಂತ ಗೊತ್ತಾಯ್ತು. ಅಲ್ಲೇ ಬಂತು ನನ್ನ ಮೆಸೇಜ್. ಅವಾಗ ಅಲ್ಲಿಂದನೇ ನಾನು ಪ್ರಾರಂಭ ಮಾಡಿದೆ. ಪ್ರತಿ ಶನಿವಾರ ಭಾನುವಾರ ಬೆಂಗಳೂರಲ್ಲಿದ್ದಾಗ ಹೋಗಿ ಪ್ರತಿ ಎಲ್ರಿಗೂ ಧ್ಯಾನ ಹೇಳ್ಕೊಡೋದು, ಬಂದವರಿಗೆಲ್ಲ ಹೇಳ್ಕೊಡೋದು. ಅವಾಗ ಪಿರಮಿಡ್ ವ್ಯಾಲಿಗೆ 2000 ಜನ ಬರೋರು, 2000 3000 ಬರೋರು ಶನಿವಾರ ಭಾನುವಾರ ಸೇರಿಸಿದ್ರೆ ಅವ್ರಿಗೆಲ್ಲ ಧ್ಯಾನ ಹೇಳ್ಕೊಡೋದು, ಲಕ್ಷಗಟ್ಟಲೆ ಜನಕ್ಕೆ ಧ್ಯಾನ ಹೇಳ್ಕೊಟ್ಟೆ. ಗೊತ್ತಾಯ್ತು ಪರ್ಪಸ್, ನನಗೆ ಆತ್ಮದ ಸ್ವರೂಪ ಗೊತ್ತಾಯ್ತು. ಏನು ಸ್ವರೂಪ? ನಾನು ಈ ಒಂದು ಅನುಭವಕ್ಕೋಸ್ಕರ ಬಂದೆ, ಈ ಅನುಭವ ಜೊತೆಗೆ ಪ್ರಾಪಂಚಿಕ ಅನುಭವ ಜೊತೆಗೆ ಆಧ್ಯಾತ್ಮಿಕದ ಅನುಭವಕ್ಕೋಸ್ಕರ ಕೂಡ ಬಂದೆ, ಅದು ತಿಳಿತು. ಏನು ರಿಸರ್ಚ್ ಮಾಡ್ಬೇಕು, ಏನು ವಿಷಯ ತಿಳ್ಕೋಬೇಕು ತಿಳಿತು. ನೆಕ್ಸ್ಟ್ ಏನ್ ಮಾಡ್ಬೇಕು, ಗುರಿ ನಂದು, ಆತ್ಮದ ಸ್ವರೂಪ ತಿಳಿತು, ಆತ್ಮದ ಗುರಿ ಏನು ಅಲ್ಲ ಮಾಸ್ಟರ್ಸ್? ಸೊ ಈ ವಿಷಯಗಳು ಎಲ್ರಿಗೂ ಅರ್ಥ ಆಗ್ಬೇಕು. ಅವಾಗ ಏನಾಗುತ್ತೆ, ಆನಂದನೇ ಆನಂದ ಇರುತ್ತೆ. ನಮ್ಮ ಗುರಿ ಅರ್ಥ ಆದ್ರೆ ಏನಾಗುತ್ತೆ, ಇನ್ನು ಹೆಚ್ಚಿಗೆ ನಾವು ಕೆಲಸ ಮಾಡಕ್ ಪ್ರಯತ್ನ ಮಾಡ್ತೀವಿ, ಕೆಲಸ ಮಾಡಕ್ ಶುರು ಮಾಡ್ತೀವಿ, ವಿಸ್ತೃತವಾಗಿ ಶುರು ಮಾಡ್ತೀವಿ, ಹಗಲು ರಾತ್ರಿ ಮಾಡ್ತೀವಿ ಕೆಲಸಗಳು. ಹಾಗಾಗಿ ನಮ್ಮ ಆತ್ಮದ ಸ್ವರೂಪ ನಮಗೆ ಗೊತ್ತಾಗ್ಬೇಕು, ಪ್ರತಿಯೊಬ್ಬರಿಗೂ ಗೊತ್ತಾಗ್ಬೇಕು. ಗೊತ್ತಾಗಕ್ಕೆ ಏನಿಲ್ಲ ವಿದ್ಯೆ, ಅದೇ ಧ್ಯಾನ ಸಾಧನೆ. ಆ ಧ್ಯಾನ ಸಾಧನೆ ಅಂತಕ್ಕಂಥದ್ದು ಇನ್ನೂ ಜಾಸ್ತಿ ಆಗುತ್ತೆ ಆತ್ಮದ ಒಂದು ಸ್ವರೂಪ ತಿಳಿದ್ರೆ, ಇನ್ನೂ ಶ್ರದ್ಧೆ ಜಾಸ್ತಿ ಆಗುತ್ತೆ, ಇನ್ನೂ ಭಕ್ತಿ ಜಾಸ್ತಿ ಆಗುತ್ತೆ ಧ್ಯಾನದ ಮೇಲೆ ಅಲ್ವಾ ಮಾಸ್ಟರ್ಸ್? ಹೇಗೆ ಯಾಕೆ ಜಾಸ್ತಿ ಆಯ್ತು? ನನ್ನ ಆತ್ಮದ ಸ್ವರೂಪ ಅರ್ಥ ಆಯ್ತು ನನಗೆ, ನನ್ನ ಪ್ರಶ್ನೆಗಳಿಗೆ ಉತ್ತರ ನನ್ನಲ್ಲಿದೆ ಅಂತ ಗೊತ್ತಾಯ್ತು. ಆ ಉತ್ತರ ಗೊತ್ತಾದಾಗ ಏನಾಗುತ್ತೆ, ಆ ಕೆಲಸದ ಕಡೆ ನಮ್ಗೆ ನೆಕ್ಸ್ಟ್ ಗಮನ, ಏನು ಮಾಡ್ಬೇಕು, ನನ್ನ ಉದ್ದೇಶ ಏನು, ಗುರಿ ಏನು, ನನ್ನ ಆತ್ಮದ್ದು ಈ ಜನ್ಮದ ಒಂದು ಪರ್ಪಸ್ ಏನು, ಪರ್ಪಸ್ ಆಫ್ ಲೈಫ್ ಏನು, ಅಲ್ವಾ ಮಾಸ್ಟರ್ಸ್? ಸೊ ಈ ವಿಷಯಗಳು ಗೊತ್ತಾಗಕ್ಕೋಸ್ಕರ ಇರೋದೇ ಆನಾಪಾನಸತಿ ಧ್ಯಾನದಿಂದನೇ ಗೊತ್ತಾಗೋದು. ಅದೇ ಅದಕ್ಕೋಸ್ಕರ ಧ್ಯಾನ ಇದೆ, ಅದಕ್ಕೋಸ್ಕರ ನಾವು ಧ್ಯಾನ ನಾವು ರೂಢಿಸ್ಕೊಂಡಿದೀವಿ ಜನ್ಮಕ್ಕೆ. ಧ್ಯಾನ ಮಾಡ್ತಾ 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 ಏನಾಗುತ್ತೆ, ನಮ್ಮ ಸ್ವರೂಪ ನಮ್ಗೆ ಅರ್ಥ ಆಗುತ್ತೆ. ನಾನು ದೇಹ ಅಲ್ಲ, ಮನಸ್ಸಲ್ಲ, ಬುದ್ಧಿ ಅಲ್ಲ, ಚೈತನ್ಯ ಅಂತ ಗೊತ್ತಾಗುತ್ತೆ. ಅದೇ ಸ್ವರೂಪ. ನನಗೆ ಸಾವಿಲ್ಲ ಅಂತ ಗೊತ್ತಾಗುತ್ತೆ, ನನಗೆ ಹುಟ್ಟು ಇಲ್ಲ ಸಾವಿಲ್ಲ, ನಾನು ಯಾವತ್ತು ಇರ್ತಕ್ಕಂಥ ಅಂತ ಗೊತ್ತಾಗುತ್ತೆ. ಇನ್ನೇನ್ ಗೊತ್ತಾಗುತ್ತೆ, ಈ ಕಷ್ಟಗಳೆಲ್ಲ ನಷ್ಟಗಳೆಲ್ಲ ಸುಖ ಅಂತಕ್ಕಂಥದ್ದೆಲ್ಲ ಕ್ಷಣಿಕ ಅಂತ ಗೊತ್ತಾಗುತ್ತೆ. ಅದು ಆತ್ಮ ಸ್ವರೂಪ. ಅದು ಏನು ಕ್ಷಣಿಕ, ಇವತ್ 4 ದಿನ ಇರುತ್ತೆ, ಹೋಗ್ತೀವಿ ನಾವು, ಒಂದಿನ ಬಿಟ್ಟು ಹೋಗ್ತೀವಿ ಇಲ್ಲಿಂದ ಅಂತ ಗೊತ್ತಾಗುತ್ತೆ ನಮ್ಗೆ ಅಲ್ವಾ? ಸೊ ನಾವೇನೋ ಕಷ್ಟಗಳಿಂದ ಧ್ಯಾನಕ್ಕೆ ಬಂದಿರ್ಬೋದು, ಧ್ಯಾನ ಮಾಡ್ತಾ ಮಾಡ್ತಾ ಏನೋ ಕೆಲವೊಂದು ಕಷ್ಟಗಳು ಪರಿಹಾರ ಆಗಿರುತ್ತೆ, ಇನ್ನೂ ಕೆಲವೊಂದು ಕಷ್ಟಗಳು ಇರ್ತವೆ. ಕಷ್ಟಗಳನ್ನಕ್ಕಿಂತಲೂ ಆ ಒಂದು ಪರೀಕ್ಷೆಗಳು ಇರ್ತವೆ ಅಥವಾ ಟೀಚಿಂಗ್ಸ್ ಇರ್ತವೆ, ಅವು ಇನ್ನೂ ಇರ್ತವೆ. ಸ್ಟಿಲ್ ಇದ್ರೂ ಕೂಡ ಅವನ್ನ ನಾವು ಸಹಿಸ್ಕೊಂತಕ್ಕಂಥ ಒಂದು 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 ಜ್ಞಾನ ಬರುತ್ತೆ ನಮ್ಗೆ. ನಮ್ಮ ಪರ್ಪಸ್ ಗೊತ್ತಾದ್ರೆ, ಸ್ವರೂಪ ಗೊತ್ತಾದ್ರೆ, ಏನು ಸ್ವರೂಪ, ಇದು ನನ್ನ ಕರ್ಮ, ನಾನು ಪಾಸ್ಟ್ ಲೈಫಲ್ಲಿ ಮಾಡಿದ್ದು, ಇದು ನಾನು ತಪ್ಪು ಮಾಡಿದ್ದೀನಿ, ಅದಕ್ಕೆ ಅನುಭವಿಸ್ತಿದ್ದೀನಿ. ಆ ಒಂದು ಕರ್ಮ ಹೋಗೋಕ್ಕೋಸ್ಕರ ನಾನು ಇದು ಅನುಭವಿಸ್ಲೇಬೇಕು, ಇದು ನಾನ್ ಮಾಡಿದ್ದು ನಾನೇ ಅನುಭವಿಸ್ಬೇಕಂತ ಗೊತ್ತಾಗುತ್ತೆ ಅಲ್ವಾ? ಸೊ ಅಂದ್ರೆ ಸ್ವರೂಪ ಗೊತ್ತಾಗ್ಬೇಕು ಫಸ್ಟು. ಫಂಡಮೆಂಟಲ್ ನಮ್ಗೇನು ಮೇನ್ ಏನು ಸ್ವರೂಪ ಗೊತ್ತಾಗ್ಬೇಕು. ನನ್ನ ಆತ್ಮದ ಸ್ವರೂಪ ಏನು, ನನ್ನ ಒಂದು ಕರ್ಮ ಸಿದ್ಧಾಂತ ಏನು, ನನ್ನ ಪರ್ಪಸ್ ಆಫ್ ಲೈಫ್ ಏನು, ಅಥವಾ ನನ್ನ ಸೋಲ್ ಪ್ಲಾನ್ ಏನು. ಪ್ರತಿ ಆತ್ಮ ಕೂಡ ಭೂಮಿಗೆ ಒಂದು ಕಾರಣದಿಂದ ಬರುತ್ತೆ, ಕಾರಣ ಲೋಕದಲ್ಲಿ ಡಿಸೈಡ್ ಮಾಡ್ಕೊಂಡು ಎಲ್ಲ ಬರುತ್ತೆ. ಅದು ಪ್ಲಾನು ಗೊತ್ತಾಗುತ್ತೆ ಮಾಡ್ತಾ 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 ಧ್ಯಾನ ಮಾಡ್ತಾ ಮಾಡ್ತಾ. ಅವಾಗ ಏನಾಗುತ್ತೆ, ಓಕೆ, ಯಾಕೋ ಡಿಸ್ಕನೆಕ್ಟ್ ಆಯ್ತು ಮಾಸ್ಟರ್ಸ್. ಸೊ ನಮಗೆ ಪರೀಕ್ಷೆಗಳು ಬರ್ತವೆ, ಧ್ಯಾನ ಮಾಡ್ತಿದ್ರು ಕೂಡ ವಿಚಿತ್ರ ವಿಚಿತ್ರ ಪರೀಕ್ಷೆಗಳು ಬರ್ತವೆ, ಪ್ರಾಪಂಚಿಕ ಪರೀಕ್ಷೆಗಳು ಬರ್ತವೆ, ಆಧ್ಯಾತ್ಮಿಕವಾಗಿಯೂ ಕೂಡ ಎಷ್ಟೋ ಪರೀಕ್ಷೆಗಳು ಬರ್ತವೆ, ಎಷ್ಟೋ ಕಷ್ಟಗಳು ಬರ್ತವೆ. ಆ ಕಷ್ಟಗಳು ಬಂದ್ರು ಕೂಡ ನಾವೇನ್ ಮಾಡ್ತೀವಿ, ಅವನ್ನು ಕೂಡ ಸಹಿಸ್ಕೊಳ್ಳೋ ಶಕ್ತಿ ಬರುತ್ತೆ ಸ್ವರೂಪ ಗೊತ್ತಾದ್ರೆ. ಸ್ವರೂಪ ಅಂದ್ರೆ ಏನು? ಇದು ನನ್ನ ಲರ್ನಿಂಗ್ಗೋಸ್ಕರ. ಈ ಒಂದು ಕಷ್ಟಗಳು, ಈ ಒಂದು ಪರೀಕ್ಷೆಗಳು ಬಂದಾಗ ನಾನು ಪಾಸ್ ಆದ್ರೆ ಇದು ತಕ್ಕಂತ ಒಂದು ಕೆಲಸಗಳನ್ನ ಮಾಡ್ತೀನಿ, ಎದುರಿಸೋ ಒಂದು ಶಕ್ತಿ ಬರುತ್ತೆ ನನಗೆ, ಎದುರಿಸೋ ಒಂದು ಜ್ಞಾನ ಬರುತ್ತೆ ಅಂತ ಗೊತ್ತಾಗುತ್ತೆ ಅಲ್ವಾ ಮಾಸ್ಟರ್ಸ್? ಪ್ರಾಪಂಚಿಕವಾಗಿ ಕಷ್ಟಗಳಿರ್ಬೋದು, ಅದು ಕೂಡ ಆಧ್ಯಾತ್ಮಿಕಕ್ಕೆ ಸಹಕಾರ ಮಾಡುತ್ತೆ. ಯಾಕಂದ್ರೆ ಮೇನ್ ಪರ್ಪಸ್ ಏನು, ನನ್ನ ಪರ್ಪಸ್ ಆಧ್ಯಾತ್ಮಿಕತೆನೇ. ಅವಾಗ ಏನಾಗುತ್ತೆ, ಪ್ರಾಪಂಚಿಕ ಕಷ್ಟಗಳು ಕೂಡ ಸಹಿಸ್ಕೊಳ್ಳೋ ಶಕ್ತಿ ಬರುತ್ತೆ. ನಾವೆಲ್ಲ ಯಾಕೆ ನಾವು PSSM ಅಲ್ಲಿ ಸಂಸಾರದಲ್ಲಿ ಇದ್ಬಿಟ್ಟು ನಾವು ಧ್ಯಾನ ಮಾಡ್ತಿದ್ವಿ, ಯಾಕೆ ಮಾಡ್ತಿದೀವಿ ಅಂದ್ರೆ, ನಾವು ಸಂಸಾರದಲ್ಲಿದ್ದಾಗ ಎಲ್ರು ಕೂಡ ನಮ್ಮ ಮಾತು ಕೇಳ್ತಾರೆ. ನಾವು ಸನ್ಯಾಸಿಯಾಗಿ ಹಿಮಾಲಯದಲ್ಲಿ ಕೂತು ಬಂದು ಧ್ಯಾನ ಹೇಳಿದ್ರೆ ಯಾರು ಕೇಳಲ್ಲ. ನಾನು ಕೂಡ ಸನ್ಯಾಸಿ ಆಗ್ಬೇಕು ಅನ್ಕೊಂಡು ಯಾವ ನಮ್ಮ ಹತ್ರ ಬರಲ್ಲ. ಅದೇ ನಾವು ಸಂಸಾರದಲ್ಲಿ ಇದ್ಬಿಟ್ಟು ಮಾಮೂಲಿ ತರ ಕೆಲಸ ಮಾಡಿ ಸಹಜವಾಗಿ ಜೀವಿಸಿ ಎಲ್ಲರ ಜೊತೆ ಸಹಜವಾಗಿ ಜೀವಿಸಿದಾಗ ಏನಾಗುತ್ತೆ, ನಮ್ಮ ಹತ್ರ ಎಲ್ಲರೂ ಬರ್ತಾರೆ. ಇದು ಕೂಡ ಸ್ವರೂಪನೇ. ಏನು ನನ್ನ ಆತ್ಮದ ಸ್ವರೂಪ, ನನ್ನ ಒಂದು ಪರ್ಪಸ್ ಆಫ್ ಲೈಫ್ ಪ್ಲಾನ್ ಹಿಂಗಿದೆ, ಯಾಕೆ ಹಿಂಗಿದೆ ಅಂತಂದ್ರೆ ನಾನು ಎಲ್ರಿಗೂ ಧ್ಯಾನ ಹೇಳ್ಕೊಡ್ಬೇಕಲ್ಲ, ನೆಕ್ಸ್ಟ್ ನಾನು ಎಲ್ರನ್ನೂ ರೀಚ್ ಆಗ್ಬೇಕಲ್ಲ, ಎಲ್ಲರ ಒಂದು ಕಷ್ಟಗಳನ್ನ ಅರ್ಥ ಮಾಡ್ಕೋಬೇಕಲ್ಲ, ಎಲ್ಲರ ಒಂದು ಪರಿಸ್ಥಿತಿಗಳನ್ನ ಅರ್ಥ ಮಾಡ್ಕೋಬೇಕಲ್ಲ, ಎಲ್ಲರ ಪ್ರಶ್ನೆಗಳು ಕೂಡ ಅರ್ಥ ಆಗ್ಬೇಕಲ್ಲ ನನಗೆ. ನಾನು ಸಂಸಾರದಲ್ಲಿದ್ದಾಗೆ ನನಗೆ ಗೊತ್ತಾಗುತ್ತೆ. ನಾನು ಎಲ್ಲೋ ಹೋಗಿ ಹಿಮಾಲಯದಲ್ಲಿ ಕೂತು ಈ ಪರಿಸ್ಥಿತಿಗಳನ್ನ ಅರ್ಥ ಮಾಡ್ಕೊಂಡ್ರೆ ಹೆಂಗ್ ಅರ್ಥ ಮಾಡ್ಕೊಳಕ್ಕಾಗುತ್ತೆ ಅಲ್ವಾ ಮಾಸ್ಟರ್ಸ್? ಅಂದ್ರೆ ಸ್ವರೂಪ ಅಂತಂದ್ರೆ ಏನು, ಈ ವಿಷಯಗಳೆಲ್ಲ ಗೊತ್ತಾಗ್ತವೆ ನಮಗೆ. ನಮ್ಮ ಒಂದು ಪರ್ಪಸ್ ಆಫ್ ಲೈಫ್ ಅಥವಾ plan, life plan, soul desire ಅಂತೀವಿ ನಾವು, ಸೋಲ್ ಡಿಸೈನ್ ಅಂತೀವಿ ನಾವು. ಅದು ಹಿಂಗಿರುತ್ತೆ. ಹಿಂಗಿದ್ದಾಗ ಈ ಒಂದು ಪರಿಸ್ಥಿತಿಗಳು ಹಿಂಗಿದ್ದಾಗ ನಮಗೆ ಅರ್ಥ ಆದಾಗ ಏನಾಗುತ್ತೆ, ಯಾಕೆ ಹಿಂಗಿದೆ, ಇದೇ ಆತ್ಮ ಸ್ವರೂಪ, ಇದ್ರ ಕಾರಣ ಏನು, ಇದರಿಂದ PSSM ಅಲ್ಲಿ ಸಂಸಾರದಲ್ಲೇ ನಿರ್ವಾಣ ಅಂತ ಹೇಳ್ತಾರೆ ಪತ್ರೀಜಿ. ಯಾಕೆ ಹೇಳ್ತಾರೆ ಅಂತಂದ್ರೆ, ನಾವು ಸಂಸಾರದಲ್ಲಿದ್ದಾಗ ಎಲ್ರನ್ನೂ ರೀಚ್ ಆಗ್ಬೋದು ನಾವು, ಅಲ್ವಾ? ಸೊ ಇದೇ ತರ ಎಲ್ರಿಗೂ ಇರುತ್ತೆ ಈ ತರ ಒಂದು PSSM ಅಲ್ಲಿ ಎಲ್ಲರ ಪರಿಸ್ಥಿತಿಗಳು ನೋಡಿ, ನಾವೆಲ್ಲರೂ ಕೂಡ ಸಿಂಪಲ್ ಆಗಿ ಬದುಕ್ತೀವಿ. ಎಲ್ಲರೂ ಕೂಡ ಆದಷ್ಟು ನಾನು ನೋಡ್ದಂಗೆ PSSM ಅಲ್ಲಿ ಎಲ್ಲರೂ ಮಿಡಲ್ ಕ್ಲಾಸ್ ಅಲ್ಲೇ ಇರ್ತಾರೆ, ಯಾರು ರಿಚ್ ಇರಲ್ಲ. ಯಾಕಂತಂದ್ರೆ ಯಾಕಿರಲ್ಲ, ಅದು ಕೂಡ ಪ್ಲಾನ್ ಅದು ಅರ್ಥ ಇದೆ. ನನಗೆ ಪತ್ರಿ ಸರ್ ಹೇಳಿದ್ರು ಒಂದ್ಸತಿ, ನಾನು ರಾಮನಗರದಲ್ಲಿ ಅವ್ರಿಗೆ ಹೇಳಿದ್ದೆ, ಸರ್ ನೀವು ಕ್ಲಾಸಿಗೆ ಬನ್ನಿ ಮೈಸೂರಿಗೆ, ರಾಜನ್ ಕರೆಸ್ತೀನಿ ಕ್ಲಾಸಿಗೆ, ಒಂದು ಕ್ಲಾಸ್ ಅರೇಂಜ್ ಮಾಡ್ತೀನಿ ಸರ್, ಎಲ್ಲರನ್ನು ಕರೆಸ್ತೀನಿ ಅಂದ್ರೆ, ಅವರೆಲ್ಲ ಕ್ಲಾಸಿಗೆ ಬರಲ್ಲಪ್ಪ, ಅವ್ರು ಏನಾದ್ರೂ ಆಗ್ಲಿ ನೀನ್ ಯಾಕೆ ತಲೆ ಕೆಡಿಸ್ಕಂತೀಯ, ಒಳ್ಳೆ ಸಷ್ಟೇ ಸಾವನಿ, ಸತ್ರ ಸಾಯ್ಲಿ ಪರವಾಗಿಲ್ಲ, ಬಿಟ್ಟು ಬಿಡು ಅವ್ರನ್ನ, ದುಡ್ಡಿರೋರು ಯಾರೋ ನಿನ್ನ ಹತ್ರ ಬರಲ್ಲ. ಒಂದು ಒಂಟೆ ಒಂದು ಸೂಜಿ ಒಳಗಡೆ ಸೂಜಿ ದಾರ ಹಾಕ್ತಿವಲ್ವಾ, ಆ ಸಂದಲ್ಲೇ ತೂರ್ಬೋದು ಅಂತ ಒಂದು ಒಂಟೆ, ಪತ್ರಿ ಸರ್ ಹೇಳಿದ್ದು. ಬಟ್ ಶ್ರೀಮಂತ ಧ್ಯಾನಕ್ಕೆ ಬರಲ್ಲ ಅಂತ ಹೇಳಿದ್ರು. ಯಾಕೆ, ಇದ್ರ ಅರ್ಥ ಏನು, ಜೀಸಸ್ ಹೇಳ್ತಾರೆ ಈ ಮಾತನ್ನ ಅಂತ ಹೇಳಿದ್ರು ನನಗೆ. ಅಂದ್ರೆ ಅಷ್ಟು ಇಗ್ನೋರೆನ್ಸ್ ಇರುತ್ತೆ ನಮ್ಮ ಹತ್ರ. ಯಾಕೆ ನಾವು ಮಿಡಲ್ ಕ್ಲಾಸ್ ಅಲ್ಲಿ ಇರ್ತೀವಿ, ಕಷ್ಟಗಳನ್ನ ಯಾಕೆ ಚೂಸ್ ಮಾಡ್ಕೊಂತೀವಿ, ಕಡಿಮೆ ದುಡ್ಡು ಯಾಕೆ ಇಟ್ಕೊಂತೀವಿ ಅಂದ್ರೆ ನಮಗೆ ಮಾಯದಲ್ಲಿ ಬೀಳಲ್ಲ ಅಂತ. ಇದು ಕೂಡ ಅರ್ಥ ಇದೆ. ನಾವು ಯಾವಾಗ್ಲೂ ಸಿಂಪಲ್ ಲೈಫ್ನೇ ಕೋರ್ತೀವಿ, ಯಾಕಂದ್ರೆ ನಾವು ಮಾಯಕ್ಕೆ ಬೀಳಲ್ಲ ಅಂತ. ಜಾಸ್ತಿ ದುಡ್ಡಿದೆ ನಾವು ಧ್ಯಾನಕ್ಕೆ ಬರಲ್ಲ ಅಂತ. ಇದೇ ಆತ್ಮಸ್ವರೂಪ. ಪರಿಸ್ಥಿತಿಗಳು, ನನ್ನ ಲೈಫ್, ನನ್ನ ಸೋಲ್ ಪ್ಲಾನ್ ಇದು. ನಾನು ಯಾವಾಗ್ಲೂ ಆದಷ್ಟು ಕಷ್ಟದ ಕಡೆ ಇದ್ರೆ ವೈರಾಗ್ಯಕ್ಕೆ ಹೋಗ್ತೀನಿ, ಸುಖ ಜಾಸ್ತಿ ಆಯ್ತು ಅನ್ಕೊಳ್ಳಿ ವೈರಾಗ್ಯಕ್ಕೆ ಹೋಗಲ್ಲ. ಇದು ಕೂಡ ಸೋಲ್ ಪ್ಲಾನೇ, ಇದು ಕೂಡ ಆತ್ಮದ ಸ್ವರೂಪನೇ. ಈ ಒಂದು ಸ್ವರೂಪಗಳು, ಈ ಪ್ಲಾನ್ಗಳು, ಡಿಸೈರು, ಇದೆಲ್ಲ ಗೊತ್ತಾದ್ರೆ ನಾವೇನ್ ಮಾಡ್ತೀವಿ, ನಮ್ಮ ಗುರಿ ಸ್ಪಷ್ಟ ಆಗುತ್ತೆ ನಮ್ಗೆ. ಏನ್ ಗುರಿ ಸ್ಪಷ್ಟ ಆಗುತ್ತೆ ಅಂದ್ರೆ ನಮ್ಮ ಕೆಲಸ ಏನಂತ ಗೊತ್ತಾಗುತ್ತೆ. ನಮ್ಮ ಪರಿಸ್ಥಿತಿಗಳನ್ನ ಯಾವತ್ತೂ ನಾವು ದೂಷಿಸಲ್ಲ, ಸರಿ ಇದೆ ಅಂತ ಗೊತ್ತಾಗುತ್ತೆ. ಅವಾಗ ಏನಾಗುತ್ತೆ, ಜೀವನ ಎಂಥ ವೈಭೋಗ ಇದೆ, ಎಷ್ಟು ಎಕ್ಸಲೆಂಟ್ ಆಗಿದೆ ಲೈಫು, ಎಷ್ಟು ವಿಷಯ ತಿಳ್ಕೊಂತಿದ್ದೀನಿ ನಾನು ಇಲ್ಲಿ ಇದ್ಬಿಟ್ಟು, ಭೂಮಿಲಿ ಇದ್ಬಿಟ್ಟು, ಈ ಸೊಸೈಟಿಲಿ ಇದ್ಬಿಟ್ಟು, ಈ ಗುರು ಜೊತೆ ಇದ್ಬಿಟ್ಟು ಅಂತ ಗೊತ್ತಾಗುತ್ತೆ. ಅಂದ್ರೆ ಪ್ರತಿಯೊಂದು ವಿಷಯಗಳು ಗೊತ್ತಾಗಬೇಕಂದ್ರೆ ನಮ್ಮ ಒಂದು ಆತ್ಮದ ಸ್ವರೂಪ ಗೊತ್ತಾಗಬೇಕು, ಆತ್ಮದ ಒಂದು ಪ್ಲಾನ್ ಗೊತ್ತಾಗಬೇಕು. ಈ ಸೋಲ್ ಪ್ಲಾನ್, ಭೂಮಿಗೆ ಯಾಕೆ ಬಂದೆ ನಾನು, ಯಾಕೆ ಇಲ್ಲಿದ್ದೀನಿ, ಯಾಕೆ ಈ ಸಂಸ್ಥೆಯಲ್ಲಿ ಇದ್ದೀನಿ, ಯಾಕೆ ಈ ಗುರು ಜೊತೆ ಇದ್ದೀನಿ, ಯಾಕೆ ಆನಾಪಾನಸತಿ ವಿದ್ಯೆ ಕಲಿತಿದ್ದೀನಿ, ಯಾಕೆ ಈ ತರ ಬುಕ್ಸ್ಗಳು, ರೈಟ್ ಸ್ಪಿರಿಚುವಲ್ ಬುಕ್ಸ್ ಓದ್ತಿದ್ದೀನಿ, ಇದೆಲ್ಲದಕ್ಕೂ ಅರ್ಥ ಏನಪ್ಪಾ ಅಂತಂದ್ರೆ ನಮ್ಮ ಗುರಿನೇ ಅದಕ್ಕೆ ಅರ್ಥ. ನಮ್ಮ ಗುರಿ ಏನು ಈ ಭೂಮಿ ಬಂದಾಗ, ಪರ್ಪಸ್ ಆಫ್ ಲೈಫ್ ಏನು, ಅದರಿಂದ ಇಷ್ಟೊಂದು ಇರ್ತವೆ ಮಾಸ್ಟರ್ಸ್. ಎಲ್ಲ ವಿಷಯ ಅಷ್ಟೇನೆ. ನಮಗೆ ಪ್ರತಿ ಈ ಭೂಮಿ ಮೇಲೆ ಏನೇ ಬರಲಿ, ಕಷ್ಟ ಬರಲಿ, ನಷ್ಟ ಬರಲಿ, ಸುಖ ಬರಲಿ, ದುಃಖ ಬರಲಿ, ಆನಂದ ಬರಲಿ, ವೈಭೋಗ ಬರಲಿ, ಬ್ರಹ್ಮಾನಂದ ಬರಲಿ, ಅದಕ್ಕೆಲ್ಲಾನು ರೀಸನ್ ಏನಪ್ಪಾ ಅಂದ್ರೆ ನಮ್ಮ ಗುರಿನೇ, ಬೇರೆ ಏನೂ ಇಲ್ಲ.
ಹಾಗಾಗಿ ಇನ್ನೊಂದೇನು ಗೊತ್ತಾಗುತ್ತೆ, ನಾವು ನಮ್ಮ ಪ್ಲಾನ್ ಗೊತ್ತಾದ್ರೆ, ನಮ್ಗೆ ಸಾವಿಲ್ಲ, ನಾವು ಆತ್ಮ ಪದಾರ್ಥ ಅಂತ ಗೊತ್ತಾದ್ರೆ ಏನ್ ಮಾಡ್ತೀವಿ, ಪ್ರತಿ ಕ್ಷಣನೂ ಕೂಡ ಎಂಜಾಯ್ ಮಾಡೋದ್ ಕಲಿತೀವಿ ನಾವು. ಪ್ರತಿ ಪರಿಸ್ಥಿತಿಯಲ್ಲೂ ಕೂಡ ಆ ಕ್ಷಣದಲ್ಲಿ ಜೀವಿಸೋದ್ ಕಲಿತೀವಿ ನಾವು, ಅದ್ಭುತವಾಗಿ ಜೀವಿಸೋದ್ ಕಲಿತೀವಿ. ಪ್ರತಿ ಒಂದರಲ್ಲೂ ಕೂಡ ಎಷ್ಟು ಮಟ್ಟಿಗೆ ನಾವು ಆ ಸ್ವಾದನ್ನ, ಆ ಒಂದು ವಿಷಯನ ಅರ್ಥ ಮಾಡ್ಕೋಬೇಕು, ಸಮಯನ ಎಷ್ಟು ಚೆನ್ನಾಗಿ ಉಪಯೋಗ ಮಾಡ್ಕೋಬೇಕು, ಒಂದು ಕ್ಷಣನೂ ವೇಸ್ಟ್ ಮಾಡಬಾರ್ದು, ಆದಷ್ಟು ಮ್ಯಾಕ್ಸಿಮಮ್ ನಾನು ಲೈಫ್ನ ಎಂಜಾಯ್ ಮಾಡ್ಬೇಕು, ಅಥವಾ ಮ್ಯಾಕ್ಸಿಮಮ್ ನಾನು ಲೈಫ್ನ ಯುಟಿಲೈಸ್ ಮಾಡ್ಬೇಕು, ಕಂಪ್ಲೀಟ್ ಆಗಿ ಜೀವಿಸ್ಬೇಕು ಪ್ರತಿ ಕ್ಷಣದಲ್ಲೂ ಕೂಡ ನಾನು. ಇದು ಕೂಡ ಗೊತ್ತಾಗುತ್ತೆ. ಯಾಕಪ್ಪ ಅಂತಂದ್ರೆ ನಾನು ಪ್ರತಿ ಕ್ಷಣ ಕಂಪ್ಲೀಟ್ ಆಗಿ ಜೀವಿಸಿದ್ರೆ ಏನಾಗುತ್ತೆ, ನನ್ನ ಒಂದು ಆತ್ಮ ಸಂತೃಪ್ತಿ ಹೊಂದುತ್ತೆ. ನಾನು ಏನು ಸಮಯ ವ್ಯರ್ಥ ಮಾಡ್ಲಿಲ್ಲ, ಚೆನ್ನಾಗಿ ನಾನು ಅನುಭವ ತಗೊಂಡೆ, ಹೆಚ್ಚೆಚ್ಚು ಹೆಚ್ಚೆಚ್ಚು ಅನುಭವ ತಗೊಂಡೆ. ಅನುಭವನೇ ಕೋರುತ್ತೆ ಆತ್ಮ, ಇನ್ನೇನ್ ಕೋರುತ್ತೆ? ಹೆಚ್ಚೆಚ್ಚು ಹೆಚ್ಚೆಚ್ಚು ಅನುಭವ ಬಂದಷ್ಟು ಆತ್ಮಕ್ಕೆ ಜ್ಞಾನ ಜಾಸ್ತಿ ಆಗುತ್ತೆ, ಆತ್ಮ ಸಂತೃಪ್ತಿ ಆಗುತ್ತೆ. ಹಾಗಾಗಿ ನಾವು ನೋಡಿ ಪ್ರತಿದಿನ ಒಂದೊಂದು ಮ್ಯೂಸಿಕ್ ಹಾಕ್ತಿವಿ. ಯಾಕೆ ಹಾಕ್ತಿವಿ ಅಂತಂದ್ರೆ ಚೆನ್ನಾಗಿ ಧ್ಯಾನ ಆಗ್ಬೇಕು. ಹೊಸ ಹೊಸದು ಕೇಳ್ತೀವಿ ನಾವು, ರುಚಿ ರುಚಿಯಾಗಿ ಕೇಳ್ತೀವಿ ಅಡಿಗೆನ. ಧ್ಯಾನಕ್ಕಿಂತ ಮುಂಚೆ ಬಂದಾಗ ಏನ್ ಮಾಡ್ತೀವಿ, ಸುಮ್ಮನೆ ಊಟ ಮಾಡ್ತಿರ್ತೀವಿ ಅಷ್ಟೇ. ಒಳ್ಳೊಳ್ಳೆ ಬಟ್ಟೆ ಹಾಕ್ಕಂತೀವಿ, ಕಲರ್ ಕಲರ್ ಬಟ್ಟೆ ಹಾಕ್ಕಂತೀವಿ. ಈಗ ಈ ಬಟ್ಟೆ ಹಾಕೊಂಡ್ರೆ ಏನ್ ಚೆನ್ನಾಗಿ ಕಾಣ್ತೀವಿ, ಇನ್ನೊಂದ್ ಬಟ್ಟೆ ಹಾಕೋಣ ಅಂತ, ಅಥವಾ ಅದನ್ನ ಬ್ಯಾಲೆನ್ಸ್ಡ್ ಆಗಿ, ಮತ್ತೆ ಅತಿಯಾಗಲ್ಲ. ಅಂದ್ರೆ ಏನು, ನಾವು ಲೈಫ್ನ ಸೆಲೆಬ್ರೇಟ್ ಮಾಡ್ಬೇಕು, ಎಂಜಾಯ್ ಮಾಡ್ಬೇಕು. ಯಾಕಂದ್ರೆ ಪ್ರತಿ ಕ್ಷಣನು ಪ್ರತಿಯೊಂದು ಪರಿಸ್ಥಿತಿಯನ್ನು ಕೂಡ ಕಂಪ್ಲೀಟ್ ಆಗಿ ಜೀವಿಸ್ಬೇಕು ನಾವು. ಅದೇ ಬೇಕಲ್ಲ ನಮ್ಗೆ, ಅಲ್ವಾ? ಸೊ ಅಂದ್ರೆ ಆತ್ಮದ ಸ್ವರೂಪ ಅಂದ್ರೆ ಏನು, ಇದೆಲ್ಲ ಇರುತ್ತೆ ಮಾಸ್ಟರ್ಸ್, ಒಂದಲ್ಲ ಎಲ್ಲ ಇರುತ್ತೆ. ಹಾಗಾಗಿ ಪತ್ರಿ ಸರ್ ಹೇಳೋರು, ಅವ್ರು ಯಾವಾಗ್ಲೂ ನಗ್ನಗ್ತಾ, ಯಾವಾಗ್ಲೂ ಸೆಲೆಬ್ರೇಟ್ ಮಾಡ್ತಾ, ಯಾವಾಗ್ಲೂ ಕೆಲಸದಲ್ಲಿ ಕಂಪ್ಲೀಟ್ ಆಗಿ ಇನ್ವಾಲ್ವ್ ಆಗ್ತಾ, ಎಲ್ಲರ ಜೊತೆ ಇರ್ತಾ, ಪ್ರತಿ ಟೈಮ್ನ ಎಂಜಾಯ್ ಮಾಡೋರು. ಏನ್ ಟೈಮ್ ಸಿಕ್ತು, ಯಾವ್ದಾರು ಊರಿಗೆ ಹೋದ್ರ ಅಲ್ಲಿ ಏನ್ ಒಳ್ಳೆ ಊಟ ಸಿಗುತ್ತೆ, ರುಚಿಯಾಗಿ ಸಿಗುತ್ತೆ, ಅಲ್ಲಿ ಊಟ ಮಾಡೋರು. ಯಾಕೆ? ಆತ್ಮ ಕೋರುತ್ತೆ, ರುಚಿ ರುಚಿ ಬೇಕಂತ ಕೋರುತ್ತೆ, ಟೇಸ್ಟ್ ಕೇಳುತ್ತೆ ಆತ್ಮ, ಟೇಸ್ಟ್ ಕೇಳುತ್ತೆ. ದೇಹ ಆಹಾರ ಕೇಳ್ಬೋದು, ಆತ್ಮ ರುಚಿ ಕೇಳುತ್ತೆ. ಹಾಗಾಗಿ ನಾವು ಅಡಿಗೆಯನ್ನು ಕೂಡ ಹೆಚ್ಚೆಚ್ಚು ಹೆಚ್ಚೆಚ್ಚು ರುಚಿಯಾಗಿ ಮಾಡ್ಕೊಂಡು ತಿನ್ಬೇಕು, ಸುಮ್ನೆ ಇಲ್ಲ. ನೋಡಿ, ಇಷ್ಟಿರುತ್ತೆ ಆತ್ಮದಿಂದ ಕಾರಣಗಳು, ಸುಮ್ನೆ ಇರಲ್ಲ. ಒಳ್ಳೊಳ್ಳೆ ಮ್ಯೂಸಿಕ್ ಕೇಳ್ಬೇಕು, ಬೇರೆ ಬೇಡದ ವಿಷಯ ಕೇಳೋದಲ್ಲ. ಒಳ್ಳೆ ಕ್ಲಾಸಿಕಲ್ ಮ್ಯೂಸಿಕ್, ಇಷ್ಟವಾದ ಮ್ಯೂಸಿಕ್ ಕೇಳ್ಬೇಕು, ಇಷ್ಟವಾದ ಒಂದು ಕಲೆಯನ್ನ ಕಲಿಬೇಕು. ಯಾಕಂದ್ರೆ ಆತ್ಮದ ಒಂದು ಸ್ವರೂಪ ಅದು. ಏನು, ಆತ್ಮ ಎಂಜಾಯ್ಮೆಂಟ್ ಕೇಳುತ್ತೆ ಪ್ರತಿ ಕ್ಷಣ, ಕಂಪ್ಲೀಟ್ ಆಗಿ ಜೀವಿಸ್ಬೇಕಂತ ಕೇಳುತ್ತೆ ಆತ್ಮ. ನಾನು ದೇಹ ಅಲ್ಲ, ಆತ್ಮ ಪದಾರ್ಥ, ಪ್ರತಿ ಕ್ಷಣ ನೆನ್ಪಿಟ್ಕೊಂಡ್ಬಿಡ್ಬೇಕು, ನನಗೆ ಸಾವಿಲ್ಲ, ನಾನು ಅನುಭವಕ್ಕೋಸ್ಕರ ಬಂದಿದ್ದೀನಿ, ನನಗೆ ಎಂಡಿಂಗ್ ಅನ್ನೋದಿಲ್ಲ, ಮುಗೀತು. ಅದು ಗೊತ್ತಾದ್ರೆ ಏನ್ ದುಃಖನೇ ಇಲ್ಲ. ಇದೇ ಆತ್ಮ ಸ್ವರೂಪ.
ಅಲ್ವಾ ಮಾಸ್ಟರ್ಸ್? ಎಲ್ಲರ ಜೊತೆ ಬೆರಿತಾ ಇರ್ಬೇಕು, ಎಲ್ಲರ ಜೊತೆ ಸೇರ್ಬಿಟ್ಟು ಎಲ್ಲ ಪರಿಸ್ಥಿತಿನೂ ಕೂಡ ಸಹಿಸ್ಕೊಂಡು ಮುಂದೆ ಹೋಗ್ಬೇಕು. ನಾವು PSSM ಅಂದ್ರೇನು, ಎಲ್ಲರ ಜೊತೆ ಸೇರ್ಬಿಟ್ಟು ಕೆಲಸ ಮಾಡ್ತೀವಿ ನಾವು, ಎಲ್ಲರನ್ನೂ ಕರ್ಕೊಂಡು ಹೋಗ್ತೀವಿ ಮುಂದೆ, ನಾವು ಕೂಡ ಡೆವಲಪ್ ಆಗ್ತೀವಿ ಹಂಗೆ. ಸೊ ಆತ್ಮದ ಸ್ವರೂಪ ಅಂದ್ರೆ ಮಾಸ್ಟರ್ಸ್ ಇದೆಲ್ಲ ವಿಷಯಗಳಿರುತ್ತೆ, ಇದಕ್ಕೆ ಎಂಡಿಂಗ್ ಅನ್ನೋದಿಲ್ಲ, ಎಷ್ಟಾದ್ರೂ ಹೇಳ್ಬೋದು ಆತ್ಮದ ಬಗ್ಗೆ. ಸೊ ಇಷ್ಟು ಸಾಕು ಮಾಸ್ಟರ್ಸ್ ಇವತ್ತು. ಇನ್ನೂ ಎಷ್ಟೋ ವಿಷಯಗಳಿದೆ, ಇನ್ನೂ ಒಳ್ಳೊಳ್ಳೆ ಬುಕ್ಸ್ ಇದಾವೆ ಆತ್ಮದ ಸ್ವರೂಪ ತಿಳ್ಕೊಳಕ್ಕೆ. Thank you masters.